ನಮಸ್ಕಾರ ಸಮಸ್ತ ಅಲೆಮಾರಿ ಬಂಧುಗಳೇ. ಆ, ಮುಖ್ಯವಾಗಿ ಇವತ್ತು ಇಪ್ಪತ್ತನೇ ತಾರೀಕು, ನಿನ್ನೆ ಹತ್ತೊಂಬತ್ತು ಬೆಂಗಳೂರದಾಗ ನಾವು ಎಂಟೂವರೆ ಒಂಬತ್ತರ ತನಕ ಅಲ್ಲೇ ಇದ್ದೀವಿ. ಮತ್ತು ರಾತ್ರಿ ಇಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯ ಅಂದರೆ ನಮ್ಮ ಅಲೆಮಾರಿಗಳಲ್ಲಿ ಒಂದು ಪ್ರಾಬ್ಲಮ್ ಇದ್ದಿದ್ದಕ್ಕೆ ನಾವು ಬಂದಿದ್ದೇವೆ ಆಯಿತು. ಆದರೆ ಭಾಳ ದುಃಖಕರ ವಿಷಯ ಏನಂದರೆ, ನಿನ್ನೆ ನಾವು ರಾತ್ರಿ ಅಹೋರಾತ್ರಿ ಕಾರ್ಯಕ್ರಮದಲ್ಲಿ ನಾವು ಪ್ರತಿದಿನ ನಾವು ಭಾಗಿಯಾಗಿದ್ದೀವಿ. ಆದರೆ ನಿನ್ನೆ ರಾತ್ರಿ ನಮಗೆ ಬಂದಿದ್ದಂಥ ಒಂದು ಸುದ್ದಿ, ಆ ಸುದ್ದಿ ಕೇಳಿ ನಮ್ಗೆ ಭಾಳ ದುಃಖ ಆಯಿತು. ಅಲೆಮಾರಿ ನಲವತ್ತೊಂಬತ್ತು ಜಾತಿದವರು ಕಣ್ಣೀರು ಹಾಕ್ತಿದ್ದಾರೆ. ಅವ್ರ ದುಃಖ ಹೇಳೋಕ್ಕಾಗಲ್ಲ, ಭಾಳ ಕಷ್ಟ ಆಗಿದೆ, ಭಾಳ ಕಣ್ಣೀರು ಸುರಿಸುವಂಥ ಪರಿಸ್ಥಿತಿ ಆಗಿದೆ. ದಯಮಾಡಿ ಸಿದ್ದರಾಮಯ್ಯ ಅವ್ರಿಗೆ ನಾನು ಇಷ್ಟೇ ಕೇಳ್ತೀನಿ, ಸಿದ್ದರಾಮಯ್ಯ ಅವರೇ, ದಯಮಾಡಿ ತಾವು ಅಲೆಮಾರಿಗಳ ಮೇಲೆ ತಾವು ದಯ ತೋರಿಸಿದ್ರಿ. ಎರಡು ಸಾವಿರದ ಹದಿಮೂರರಲ್ಲಿ ನಮ್ಮನ್ನು ನೀವು ಕಂಡುಹಿಡಿದ್ರಿ, ಫೋನ್ ಹಿಡಿದ್ರಿ, ಇವ್ರನ್ನ ಗುರುತಿಸ್ಬೇಕಂತ ಒಂದು ಆಲೋಚನೆ ಬಂತು. ಅಕ್ಕಪಕ್ಕದಲ್ಲಿದ್ದಂಥ ನಿಮ್ಮ ಪಿ ಪಿನವ್ರಿಗೆ ಬರ್ಕೊಂಡು ಆ ಡೇಟ್ ತೊಗೊಂಡು ಇಂಥವ್ರಿಗೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕಂತ ಎರಡು ಸಾವಿರದ ಹದಿನಾರರಲ್ಲಿ ನಮ್ಮ ಅಲೆಮಾರಿಗಳಿಗೋಸ್ಕರ ನೀವು ಒಂದು ಕೋಶ ಮಾಡಿದ್ರಿ. ಆ ಕೋಶ ಮಾಡಿದ್ರಾಗ ನಾವು ಹಬ್ಬ ಮಾಡ್ಕೊಂಡಿದ್ದೀವಿ. ಅಲೆಮಾರಿಗಳಿಗೊಂದು ಕೋಶ ಮಾಡಿಕೊಟ್ರು ಕರ್ನಾಟಕ ಸರ್ಕಾರ, ನಮ್ಮ ಗೋ ಕಾಂಗ್ರೆಸ್ ಸರ್ಕಾರದವ್ರು ಮಾಡ್ರು. ಆ ಕಾಂಗ್ರೆಸ್ ಸರ್ಕಾರದಲ್ಲಿ ನಮ್ಮ ಸಿದ್ದರಾಮಯ್ಯನವರು ಮಾಡಿದ್ರಂತ ನಿಮ್ಮನ್ನ ಒಂದು ತಂದೆ ಅಂತ ಭಾವಿಸಿ, ಒಂದು ದೇವರಂತ ಭಾವಿಸಿ, ಆದರೆ ನಾವೆಲ್ಲರಿಗೂ ನಾವು ನ್ಯಾಯ ಕೊಡ್ಸ್ಯಾನ ಒಂದು ಅಂತ ಕೋಶ ಮಾಡಿನಂತ ನಾವು ಭಾಳ ಕ- ಸಂತೋಷ ಆಗಿದ್ದೀವಿ. ಆಮೇಲೆ ಅಲ್ಲಿಂದ ನಮ್ಗೆ ಐವತ್ತು ಸಾವಿರ ಒಂದು ಲಕ್ಷ ರೂಪಾಯಿ ಲೋನ್ ಬಂತು. ಕೆಲವು ಮಂದಿಗೆ ಎಷ್ಟೋ ಹೆಲ್ಪ್ ಆಯಿತು. ಸಣ್ಣ ಸಣ್ಣ ವ್ಯಾಪಾರ, ಕೊಡ ವ್ಯಾಪಾರ, ಬಟ್ಟೆ ವ್ಯಾಪಾರ ಮಾಡ್ಕೊಳ್ಳೋಕೆ ಎಷ್ಟೋ ಅವ ಆ, ಅವಕಾಶ ಆಯಿತು. ಅದಕ್ಕಾಗಿ ದಯಮಾಡಿ ನಮ್ಮ ದುಃಖ ಭಾಳ ಇವತ್ತಂತರೂ ನಮ್ಗೆ ನಿದ್ದೆ ನ- ರಾತ್ರಿ ನಿದ್ದೆ ಬಂದಿಲ್ಲ ಯಾರು. ನಾವು ಅಲೆಮಾರಿದವ್ರು ನಲವತ್ತೊಂಬತ್ತು ಜನದವ್ರು ಯಾರೂ ನಿದ್ದೆ ಮಾಡಿಲ್ಲ. ಅದಕ್ಕಾಗಿ ದಯಮಾಡಿ ಸಿದ್ದರಾಮಯ್ಯನವರೇ, ನಿಮ್ಗೆ ನಾವು ನಿಮ್ಗೆ ಕಾಲಿಗೆ ನಮಸ್ಕಾರ ಮಾಡಿ ಹೇಳಂದ್ರೆ ಹೇಳ್ತೀವಿ. ಈ ಬಲಾಢ್ಯ ಸಮುದಾಯಗಳು ಒಂದು ಬೋವಿ ಆಗಿರ್ಬೋದು, ಒಂದು ಬಂಜಾರ ಆಗಿರ್ಬೋದು, ಒಂದು ಕೊರ್ಮಕೋಶದವರದು, ಅವರು ಬಲಾಢ್ಯ ಸಮುದಾಯಗಳಾರ. ನಮ್ಮ ಅಲೆಮಾರಿಗಳು ಇನ್ನು ಟೆಂಟಲ್ಲಿ ವಾಸ ಮಾಡ್ತಕ್ಕಂಥ ಜೀವನ ನಮ್ಮದಿದೆ, ಇನ್ನು ಕವಿತೆ ಜೋಪಡಿದಲ್ಲಿ ವಾಸ ಮಾಡ್ತಕ್ಕಂಥ ಜೀವನ ಇದೆ, ಅಕ್ಕಪಕ್ಕದಲ್ಲಿ ಸ್ಮಶಾನದಲ್ಲಿ ನಾವು ವಾಸ ಮಾಡ್ತಕ್ಕಂಥ ವ್ಯಕ್ತಿಗಳಿದೆ. ಇನ್ನು ಅವರು ಒಂದು ಇರ್ತಕ್ಕಂಥ ಒಂದು ಸಾರಿ ನೀವು ಆ ಒಂದು ಒಂದು ಸ್ಥಳ ನೋಡ್ರಿ, ಒಂದು ಸಾರಿ ಅವ್ರದ್ದು ಮಳೆ ಬಂದು ಪರಿಸ್ಥಿತಿ ಹೆಂಗಾಗಿದೆ, ಅವ್ರದ್ದು ಗಂಗಳ ತೆಮ್ಮಿಗಿಂಗ ಹುಡುಗಂದ್ರೆ ಇನ್ನಾಗ ಆ ಒಂದು ಗಂಗಳದಲ್ಲಿ ಊಟ ಮಾಡ್ಕಂತ ತಿರುಗಾಡ್ತಿದ್ದಾನೆ. ಈ ಅಲೆಮಾರು ಮಕ್ಕಳಿಗೆ ನ್ಯಾಯ ಕೊಡಬೇಕು, ಈ ಅಲೆಮಾರು ಮಕ್ಕಳಿಗೆ ಒಂದು ಓದಬೇಕು, ಒಂದು ಉದ್ಯೋಗ ಬರಬೇಕು, ಅವ್ರು ಒಂದು ಸ್ಥಾನಮಾನ ಪಡಬೇಕು. ಒಂದು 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 ಸ್ಥಾನಮಾನ ಪಡಬೇಕಾದ್ರೆ ಅವ್ರಿಗೆ ಪ್ರತ್ಯೇಕವಾಗಿ ಪರ್ಸೆಂಟೇಜ್ ಸೈಡ್ ಬೇರೆ ಕೊಟ್ಟರೆ ನಮ್ಗೆ ನ್ಯಾಯ ಸಿಗದಂಗೆ ಆಗುತ್ತೆ. ಎರಡು ಸಾವಿರ ಹದಿನಾರದಾಗ ಕೋಶ ಕೊಟ್ರಿ, ಎರಡು ಸಾವಿರ ಹದಿನೆಂಟದಾಗ ಅವಾಗ ಎರಡು ಸಾವಿರ ಹದಿನಾರದಾಗ ಈ ಆ, ಯಾವ ಸಮುದಾಯಗಳು ನಮ್ಮ ಅಲೆಮಾರದಲ್ಲಿ ಇದ್ದಿದ್ದಿಲ್ಲ. ಕೊರ್ಮ ಕೊರ್ಚದ ಎಲ್ಲರನ್ನು ಅಲೆಮಾರದಾಗ ಎರಡು ಸಾವಿರ ಹದಿನೆಂಟದಾಗ ತಾವು ಸೇರ್ಸಿವಿ. ಆದ್ರೂ ಪರವಾಗಿಲ್ಲ ಅಂತ ನಾವು ಹಂಗೆ ದಬ್ಕೊಂಡು ಬಂದೀವಿ. ಈಗ ಎರಡ್ ಸಾವಿರ ಹದಿನೆಂಟದಾಗ ನೀವು ಒಂದು ನಿಗಮ ಮಾಡಿ ನಿಗಮದಾಯ್ತು, ಅವ್ರು ಸೇರಿಸಿದಾಯ್ತು. ಈಗ ನಿಗಮ ಬಂದ ಮೇಲೆ ನಾವು ಬಹಳ ಖುಷಿದಿಂದ ನಮ್ಗೆ ಏನಾನ ಒಂದು ಟೂ ಪರ್ಸೆಂಟ್ ಕೊಟ್ಟರೆ ನಮ್ಮೆಲ್ಲ ಮಕ್ಕಳು, ಇಂಥ ಮಕ್ಕಳೆಲ್ಲ ಮುಂದಿನ ದಿನಮಾನದಲ್ಲಿ ಅವ್ರು ಓದಿ ಅವರು ಉದ್ಯೋಗ ಮಾಡ್ತಾರಂತ ಒಂದು ಕನಸು ಕಂಡಿವಿ. ಈಗ ಆ ಹುಡುಗರು ಇವತ್ತು ರಜೆ ಕೊಟ್ಟರು, ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ರಜೆ ಕೊಟ್ಟಕ್ಕೋಸ್ಕರ ಮನೆ ಹತ್ರ, ಇಲ್ಲಾಂದ್ರೆ ಎಲ್ಲ ಹುಡುಗರು ನಾವು ಸ್ಕೂಲ್ ಕಳಿಸ್ತಾ ಇದ್ದೀವಿ. ಒಬ್ಬರು ನಾವು ಮನೆ ಹತ್ರ ಇಟ್ಟಿಲ್ಲ, ಸಣ್ಣ ಸಣ್ಣ ಹುಡುಗರು ನಾವು ಸ್ಕೂಲ್ ಕಳಿಸ್ತೀವಿ. ಯಾಕಂದ್ರೆ ಒಂದು ನಿರೀಕ್ಷೆ ಇಟ್ಕೊಂಡು ಸಿದ್ದರಾಮಯ್ಯ ಅವರು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಅವ್ರ ಆಶೀರ್ವಾದದಲ್ಲಿ ನಾವು ಏನನ್ನ ನಾವು ಪಡ್ಕೊಳ್ಬೇಕಂತ ಒಂದು ಆಸೆದಿಂದ ಹುಡುಗರು ಭವಿಷ್ಯತ್ಕೋಸ್ಕರ ನಾವು ಎಷ್ಟೋ ಕಷ್ಟಪಟ್ಟಿದ್ದೀವಿ. ದಯಮಾಡಿ ನಿಮ್ಮ ಕಾಲಿಗೆ ನಮಸ್ಕಾರ ಮಾಡ್ತೀವಿ. ನಾವು ಕಣ್ಣೀರು ಸುರಿಸ್ತಾ ಇದ್ದೀವಿ, ನಮ್ಗೆ ಬಹಳ ದುಃಖ ಆಗುತ್ತಿದೆ. ಹೆಚ್ಚು ಹೆಚ್ಚು ನಾವು ಯಾರನ್ನ ಕೆಲವು ಮಂದಿ ನಾವು ಆಲ್ ಅಲೆಮಾರಿಗಳಲ್ಲಿ ಕೆಲವು ಮಂದಿ ಆತ್ಮಹತ್ಯೆ ಮಾಡ್ಕೊಂಡು ಸಾಯುವಂಥ ಪರಿಸ್ಥಿತಿ ಇದೆ ಲೀಡರ್ಗಳು. ಅದಕ್ಕಾಗಿ ದಯಮಾಡಿ ನಮ್ಗೆ ಪರ್ಸೆಂಟೇಜ್ ಬೇರೆ ಮಾಡಿ ಆ ಮಕ್ಕಳಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಸರ್. ನೀವು ಎರಡು ಸಾವಿರ ಈಗ ಈ ಈಗ ನೀವು ಆ ಎರಡ್ ಸಾವಿರ ಹದಿನೈದಾಗ ನೀವು ಗಂಗಳದಾಗ ನಮ್ಗ ಅನ್ನ ಕೊಟ್ಟಿರಿ. ಅನ್ನ ಕೊಟ್ಟದು ಯಾವ ಕೈ ನಿಂತಾನೆ ಈ ಅನ್ನ ಕೊಟ್ಟಿದ್ದ ಈ ಗಂಗಳದಲ್ಲಿ ದಯಮಾಡಿ ನೀವು ಈ ತರ ನೀವು ಮಣ್ಣು ಹಾಕ್ಬೇಡ ಅಂತ ನಾನು ಈ ಸಮಯದಲ್ಲಿ ನಾನು ಹೇಳಕ ಇಷ್ಟಪಡ್ತೀನಿ. ಇಂಥ ನಮ್ಗೆ ಕೊಟ್ಟಿದಂತ ಈ ಅನ್ನದಲ್ಲಿ ನೀವು ಈಗ ಮಣ್ಣು ಹಾಕಿ ಈ ಹುಡುಗರು ಕೊಡಬೇಡ್ರಿ ಸರ್. ದಯಮಾಡಿ ದಯಮಾಡಿ ನಿಮ್ಗೆ ನಮಸ್ಕಾರ ಮಾಡಿ. ನಮ್ಮ ದುಃಖ ನಾವು ಹೇಳ್ಕೊಳಕ್ ಆಗವಲ್ದು. ಈ ಅನ್ನ ಮಣ್ಣು ನಾವು ತಿನ್ಲಕ್ಕಾಗಲ್ಲ. ಆ ಬಲಾಢ್ಯ ಸಮುದಾಯಗಳ ಸೈಡ್ ನಾವು ಹೋಗ್ಲಕ್ಕ ಶಕ್ತಿ ಇಲ್ಲ, ನಮ್ಗಷ್ಟು ಬಲ ಇಲ್ಲ, ನಮ್ಗಷ್ಟು ತಿಳುವಳಿಕೆ ಇಲ್ಲ. ನಮ್ಮ ಮಂದಿ ಬಹಳ ಹಿಂದೆ ಇದ್ದಾರೆ. ಇಂಥವ್ರನ್ನ ನಾವು ಗುರುತಿಸಿ ಅವ್ರಿಗೆ ಪರ್ಸೆಂಟೇಜ್ ಬೇರೆ ಮಾಡ್ರಿ. ಇಲ್ಲಾಂದ್ರೆ ಸರ್ ಆ ಫ್ರೀಡಮ್ ಪಾರ್ಕ್ದಲ್ಲಿ ಇವತ್ತು ನಾವು ರಾತ್ರಿ ಎಲ್ಲರೂ ಹೊಂಟಿದ್ದೀವಿ, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಹೊಂಟಿವಿ. ಅಲ್ಲಿಗೆ ಹೋಗಿ ನಾವೇನ ಇಸ ಬೀಸ ತಂದು ನೀವೇ ನಮ್ಗೆ ಕೊಟ್ರೆ ಸಮುಖವಾಗಿ ಎಲ್ಲ ನಮ್ಮ ಅಲೆಮಾರಿಗಳಲ್ಲೂ ಒಂದ್ಸಾರಿ ಸತ್ರೆ ಕರ್ನಾಟಕದಲ್ಲಿ ಒಂದು ಇಶ್ಯೂ ಆಗಲಿ. ಬಟ್ ನಿಮ್ಮ ಮೇಲೆ ನಮಗೆ ವಿಶ್ವಾಸ ಇದೆ, ಏನನ್ನ ಒಂದು ಮಾಡಿ ನಮ್ಮ ಅಲೆಮಾರಿಗಳಿಗೆ ನ್ಯಾಯ ಒದಗಿಸಿಕೊಡ್ತೀರಂತ ನಮ್ಗೆ ವಿಶ್ವಾಸ ಇದೆ, ನಂಬಿಕೆ ಇದೆ. ಆ ಥರ ಮಾಡ್ತೀರಂತ ನಾವು ನಂಬಿದ್ದೀವಿ. ಇನ್ನೂ ಕಾಲ ಮೀರಿಲ್ಲ, ನೀವು ಬಂದು ನಮ್ಗೆ ನ್ಯಾಯ ಒದಗಿಸಿಕೊಡ್ತೀರಂತ ಬ ವಿಶ್ವಾಸ ಇಟ್ಕೊಂಡು ಈ ಮಾತು ಹೇಳ್ತಾ ಇದ್ದೀನಿ. ದಯಮಾಡಿ ಸರ್, ಈ ಉತ್ತರ ಕರ್ನಾಟಕದಲ್ಲಿ ಇವರು ವನವಾಸ ನಾವು ನೋಡ್ಲಾರ್ದು ಸರ್. ಅಲೆಮಾರಿಗಳದ್ದು ಕಷ್ಟ ಇಲ್ಲ ಸರ್. ಮುಂಜಾನೆ ಆ ಕೊಡಗಳು ನೋಡ್ರಿ, ಒಂದ್ಸಲ ಕೊಡಗಳ ಪ್ಲಾಸ್ಟಿಕ್ ಕೊಡಗಳು ತೋರಿಸ್ರಿ. ಆ ಕೊಡಗಳು ಮುಂಜಾನೆ ತಗೊಂಡು ಒಂದು ಹಳ್ಳಿಗಳಲ್ಲಿ ಹೋಗಿ ಆ ಹಳ್ಳಿ ಆ ಮುದುಕರು ಅವರು ಭಿಕ್ಷೆ ಬೇಡಕ್ಕೆ ಹೋಗ್ತಾರ. ಆಮೇಲೆ ಆ ಆ ಕೊಡಗಳು ತಗೊಂಡು ಹೋಗಿ ಅವರು ಒಂದು ಹಳ್ಳಿಗಳಿಗೆ ಹೋಗಿದ ಮೇಲೆ ಅವ್ರು ವ್ಯಾಪಾರ ಆದ್ರೆ ಮನೆ ನಡೀತದ, ವ್ಯಾಪಾರ ಇಲ್ಲಾಂದ್ರೆ ಮನೆ ನಡೆಯಲ್ಲ ಸರ್. ದಯಮಾಡಿ ನಮ್ಮ ಕಷ್ಟ ನೀವು ಅರ್ಥ ಮಾಡ್ಕೋರಿ. ನಮ್ಗೆ ಹೆಂಗನ ಮಾಡಿ ನಾವು ಪರ್ಸೆಂಟೇಜ್ ಬೇರೆ ಮಾಡಿ ನಲ್ವತ್ತೊಂಬತ್ತು ಜಾತಿ ಬೇರೆ ಮಾಡಿ ನಮ್ಗೆ ಒಂದು ಬೇರೆ ಸಪ್ರೇಟ್ ಮಾಡಿಕೊಡ್ರಿ ಸರ್. ನಾವು ನಿಧಾನವಾಗಿ ಊಟ ಮಾಡ್ತೀವಿ, ನಿಧಾನವಾಗಿ ನಾವು ಹಂಚ್ಕೊಳ್ ತಿಂತೀವಿ. ದಯಮಾಡಿ ಬಲಡ್ಡೆ ಸಮುದಾಯಗಳಿಗೆ ಜೊತೆ ಮಾಡಬೇಡ್ರಿ, ಸೇರಿಸ್ಬೇಡ್ರಿ. ದಯಮಾಡಿ ಅದು ಅದು ವಾಪಸ್ ತಗೋಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ನಮ್ಮ ಮನವಿ ಪ್ರಾರ್ಥನೆ.